ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದು ಇದು ಮಂಗಳೂರು ಸೌತೆಕಾಯಿ ಯಾವ ರೀತಿ ಸಾಂಬಾರು ಮಾಡೋದು, ಸಿಂಪಲ್ಲಾಗಿ ಖಾರ ರುಬ್ಬದ ಹಾಗೆ ಅಂತ ಸಖತ್ತಾಗಿ ಇರುತ್ತೆ ಟೇಸ್ಟು. ಹೇಗೆ ಮಾಡೋದು, ಏನೇನು ಬೇಕು ಅಂತ ನೋಡ್ಕೊಂಡು ಬನ್ನಿ. ಹಾಗಿದ್ರೆ ಇದು ಬಂದು ಬೇಳೆ ಹಾಗೆ ಕರ್ಬೇವಿನ ಸೊಪ್ಪು, ಉಪ್ಪು, ಟೊಮೊಟೊ ಹಾಕಿ ಬೇಯಿಸ್ಕೊಂಡಿದ್ದೀನಿ. ಈ ಥರ ಬೆಂದಿರಬೇಕು, ಫುಲ್ಲು ಸ್ಮ್ಯಾಶ್ ಆಗೋ ಥರ. ಹುಣಸೆ ಹಣ್ಣನ್ನು ಉನಿ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಮಂಗಳೂರು ಸೌತೆಕಾಯಿನ ನೀರಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಈ ಥರ ನೀವು ನೋಡಿ, ತುಂಬ ಶಾಖ ಬಂತು. ಈ ಥರ ನೀವು ಸಾಂಬಾರು ಮಾಡಿ ನೋಡಿ, ತುಂಬ ಇಷ್ಟಪಡ್ತೀರಾ. ಇದು ಬೇಗ ಆಗತ್ತೆ, ಹಾಗೆ ಜಾಸ್ತಿ ಸಮಯನೂ ತಗೊಳ್ಳೋದಿಲ್ಲ, ಖಾರ ರುಬ್ಬೋ ಅವಶ್ಯಕತೆಯೂ ಇರೋದಿಲ್ಲ. ಮಾಮೂಲಿ ಒಗ್ಗರಣೆಗೆ ಎಣ್ಣೆ, ಈರುಳ್ಳಿ, ಒಣಮೆಣಸಿನ್ಕಾಯಿ, ಇದು ಬಂದು ಇಂಗು, ಸಾಸಿವೆ, ಜೀರಿಗೆ, ಇದಿಷ್ಟು ಒಗ್ಗರಣೆಗೆ ಸಾಮಾನು. ಇದು ಒಂದು 60% ಬೆಂದಿದೆ ಅಂದಾಗ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ ಒಂದು ಪಾತ್ರೆಗೆ. ನೋಡಿದ್ರಲ್ವಾ, ಇದನ್ನು ಸಿಪ್ಪೆ ತೆಗ್ದಿಲ್ಲ ನಾನು. ಮಂಗಳೂರು ಸೌತೆಕಾಯಿ ಒಳಗಡೆ ಬೀಜದ ಥರ ಇರುತ್ತಲ್ವ, ಅದನ್ನು ಮಾತ್ರ ನಾನು ತೆಗ್ದಿದ್ದೀನಿ. ತಿರುಳು ಸಿಪ್ಪೆ ಹಾಗೆ ಹಾಕಿದ್ದೀನಿ. ಒಂದು 60% ಬೇಯಿಸ್ಕೊಂಡಿದ್ದೀನಿ, ಸರಿನಾ? ಹಾಗೆ ಇದೆಲ್ಲ ಬೇಯಿಸ್ಕೊಂಡು ಈ ಥರ ರೆಡಿ ಮಾಡ್ಕೊಬಿಟ್ರೆ ಒಂದು 10 ನಿಮಿಷಕ್ಕೆ ಸಾಂಬಾರು ಸಖತ್ತಾಗಿರುವ ಸಾಂಬಾರು ರೆಡಿ ಆಗತ್ತೆ. ಸೊ ಅದೇ ಪಾತ್ರೆನ ನಾನು ಇಟ್ಕೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳಿ. ಒಗ್ಗರಣೆ ಇದ್ರೇ ಬೇಳೆ ಸಾಂಬಾರು ಸಖತ್ತಾಗಿರುತ್ತೆ. ಹಾಗೆ ಸ್ವಲ್ಪ ಜೀರಿಗೆ, ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಕೋಬಹುದು. ಬೆಳ್ಳುಳ್ಳಿ ಇಲ್ಲ ಅಂದ ಪಕ್ಷದಲ್ಲಿ ನೀವು ಹಿಂಗಾಕಿ. ನಂತರದಲ್ಲಿ 2 ಈರುಳ್ಳಿ. ಈರುಳ್ಳಿ ಇಷ್ಟು ಫ್ರೈ ಆದಮೇಲೆ ಒಂದು 8 ಟೊಮೊಟೊ ಬೇಯಿಸ್ಕೊಂಡಿದ್ದೆ ಅಲ್ವಾ, ಅದು ಹಾಕ್ಕೊಂಡು ಇದನ್ನು ಸ್ಮ್ಯಾಶ್ ಆಗೋ ಥರ ಫ್ರೈ ಮಾಡ್ಕೊಳ್ಳಿ. ನೋಡಿ ಎಷ್ಟು ಬೇಗ ಸ್ಮ್ಯಾಶ್ ಆಗಿಬಿಡುತ್ತೆ. ಇದಕ್ಕೆ ನೀವು ಟೊಮೊಟೊ ಸಾಂಬಾರು, ಇದಕ್ಕೆ ನೀವು ಬೇಳೆ ಸಾಂಬಾರು ಖಾರದ ಪುಡಿಯನ್ನು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ 2 ಸ್ಪೂನಷ್ಟು ಖಾರದ ಪುಡಿಯನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಸಹ ಫ್ರೈ ಮಾಡ್ಕೊಳ್ಳಿ.
ನಂತರ ನೀವು ಹುಣಸೆ ಹಣ್ಣಿನ ರಸ 1 ಕಪ್ಪಷ್ಟು ಹಾಕೊಳ್ಳಿ. ಇದು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೊಳ್ಳಿ. ಇದಕ್ಕೆ ಯಾವುದೇ ರೀತಿ ಕಾಯಿ ರುಬ್ಬಾಕಬೇಕು, ಖಾರ ರುಬ್ಬಾಕ್ಬೇಕನ್ನೋ ಅವಶ್ಯಕತೆ ಇರೋದಿಲ್ಲ. ಕಲ್ಲರೇ ನೋಡಬಹುದು ನೀವು ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಅಂತ. ಇದು ಬೇಯ್ತಾ ಇದೆ. ಇವಾಗ ಬೇಳೆ ಬೇಯಿಸ್ಕೊಂಡಿರೋದು ಹಾಕೊಳ್ಳಿ. ನಂತರ ಮಂಗಳೂರು ಸೌತೆಕಾಯಿ ಬೇಯಿಸ್ಕೊಂಡಿದ್ದೀರಾ ಅಲ್ವಾ, ಇದನ್ನು ಸಹ ಹಾಕ್ಕೊಳ್ಳಿ. ಒಂದು 60% ಬೆಂದಿದೆ, ಇನ್ನೊಂದು ಕುದಿ ಬಂದರೆ ಸಾಕಾಗತ್ತೆ. ಇದು ಬೆಂದ ಮೇಲೆ ಪರ್ಫೆಕ್ಟಾಗಿ ಸಾಂಬಾರು ಬರುತ್ತೆ. ಅದ ಅಂದರೆ ಒಂದು ಥಿಕ್ನೆಸ್ ಆಗಿ ಬರುತ್ತೆ. ಇದು ಚೆನ್ನಾಗಿ ಬೇಯಲಿ. ನೋಡಿ, ಇಷ್ಟು ಬೇಯ್ತಾ ಇದೆ, ಘಮ ಘಮ ಅಂತಿದೆ. ಸಾಂಬಾರು ರೆಡಿ ಆಯಿತು. ನೋಡಿ, ಇಷ್ಟು ಥಿಕ್ನೆಸ್ ಇದ್ದರೆ ಸಾಕಲ್ವ. ಈ ಮಂಗಳೂರು ಸೌತೆಕಾಯಿ, ಬೂದ್ಗುಂಬಳಕಾಯಿ ಸಾಂಬಾರೆಲ್ಲ ಈ ಥರ ಒಂದು ಇದರಲ್ಲಿದ್ದರೆ ಸಾಕು, ಟೆಕ್ಸ್ಚರ್ ಅಂತಾರಲ್ಲ ಅದು. ಸೊ ಇನ್ನು ಬೇರೆ ಸಾಂಬಾರು, ಬೇಳೆ ಸಾಂಬಾರು ಸ್ವಲ್ಪ ಗಟ್ಟಿಯಾಗಿರಬೇಕು. ಈ ನುಗ್ಗೆಕಾಯಿ ಬೇಳೆ ಸಾಂಬಾರು ಅಥವಾ ಪ್ಲೈನ್ ಬೇಳೆ ಸಾಂಬಾರು ಅದೆಲ್ಲ. ಈ ಥರ ಬೂದ್ಗುಂಬಳಕಾಯಿ, ಮಂಗಳೂರು ಸೌತೆಕಾಯಿ ಈ ಸಾಂಬಾರು ಸ್ವಲ್ಪ ಈ ಥರ ಇದ್ರೇ ಸಖತ್ತಾಗಿರುತ್ತೆ. ಸೊ ಸಾಂಬಾರು ರೆಡಿಯಾಗಿದೆ, ಆಫ್ ಮಾಡೋಣ. ಹೇಗಿದೆ ಅಂತ ಟೇಸ್ಟ್ ಮಾಡೋಣ ಬನ್ನಿ.